ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗಿನ ಜಾವ ತಾಯಿ ಎದ್ಬಿಟ್ಟು ಪೂಜೆಯನ್ನು ಮುಗಿಸ್ಕೊಂಡು ನಾವು ಹೊರಟಿದ್ದು ಶಿರಾ ಕಡೆ ಮುಖ ಮಾಡಿ ಆ ತಾಯಿನ ಅಲ್ಲಿ ಬೋರ್ವೆಲ್ ಪಾಯಿಂಟ್ ಮಾಡೋಕ್ಕೆ ಆ ತಾಯಿಗೆ ಬುಕ್ ಮಾಡಿದ್ರು. ಒಂದು ತಿಂಗಳಾಗಿತ್ತು, ಹಂಗಾಗಿ ಹೋಗ್ತಾ ಇದ್ದು ನಾವು. ಈಗ ಒಂದು ಶಿರಾ ಟೋಲ್ ದಾಟ್ಕೊಂಡು ಹೋಗೋಷ್ಟಿಗೆ ಬೆಳಕೆ ಆಗ್ಬಿಡ್ತು. ನಂತರ ನಾವು ಹೋಗ್ತಾ ಇದ್ದಂಗೆ ತಾಯಿ ಅವರು ಹೇಳಿದ್ರು, ಆದಷ್ಟು ಬೇಗ ಬಂದಿದ್ದರೆ ಚೆನ್ನಾಗಿರೋದು, ಮಳೆ ಬೇರೆ ಸ್ವಲ್ಪ ಜಿಟಿ ಜಿಟಿಯಾಗಿ ಬರ್ತಾನೆ ಇತ್ತು. ತಾಯಿ ಹೋದರು, ತಲುಪಿದ್ರು. ಬೆಳಿಗ್ಗೆ 8 ಗಂಟೆಗೆ ತಲುಪಿದ ನಂತರ ಮುಂದೆ ಆ ಜಮೀನಿಗೆ ಕಾಲಿಕ್ಕಿದ್ರು. ಆ ತಾಯಿ ಕಾಲಿಕ್ಕಿದ ಬಳಿಕ ನೋಡಿ ಇಲ್ಲಿ ರೈತರು ತುಂಬ ಬೋರ್ವೆಲ್ಗಳು ಹಾಕಿದ್ದೀನಮ್ಮ, ಅಲ್ಲಿ ಹಾಕಿದ್ದೀನಿ, ಇಲ್ಲಿ ಹಾಕಿದ್ದೀವಿ. ಸುಮಾರು ಈ ಒಂದು ಜಮೀನಲ್ಲಿ ಸರೌಂಡಾಗಿ ರೌಂಡ್ಗೆ 15 ಬೋರ್ವೆಲ್ಗಳನ್ನು ಹಾಕಿದೆವು, ಒಂದರಲ್ಲೂ ಕೂಡ ನೀರು ಬಂದಿಲ್ಲ ಅಂತ ತೋರಿಸ್ತಾ ಇದ್ದಾರೆ. ಸುಮಾರು ಬೋರ್ವೆಲ್ಗಳು ಹಾಕಿ ಸೋತು ಹೋಗಿದ್ದಾರೆ. ಎಲ್ಲ ಬೋರ್ವೆಲ್ಗಳು 700-800 ಅಡಿ, 1000 ಅಡಿ ಗಂಟ ಕೊರೆಸಿದ್ದಾರೆ. ಹಾಕಿ ಆ ತಾಯಿ ಜಮೀನನ್ನು ನೋಡಿದ್ರು, ನೋಡಿ ಪರಿಶೀಲಿಸಿ ಅಲ್ಲಿ ಆ ತಾಯಿ ಬಂತು. ಇನ್ನೇನು ಆ ತಾಯಿ ಅವ್ರ ಮೇಲೆ ಕರುಣೆ ತೋರಲಿ, ಏನಕ್ಕೆಂದರೆ ಸುಮಾರು ಪಾಯಿಂಟ್ಗಳು ಹಾಕಿದ್ದಾರೆ, ಅದರಲ್ಲಿ ನೀರೇ ಬಂದಿಲ್ಲ. ಹಾಗಾಗಿ ನೋಡು, ಆ ತಾಯಿ ಕೈಯಿಂದ ಒಂದು ಆಗಲಿ, ಅವರು ಆ ತಾಯಿನೇ ಬಂದು ಮಾಡಿಕೊಡ್ಬೇಕು ಅಂತ ಒಂದು ಕಾಯ್ತಾ ಇದ್ದರು. ಆ ತಾಯಿ ಬಂದರು, ಜಮೀನಲ್ಲಿ ಪೂಜೆಯನ್ನು ಇಕ್ಕಿ ತಾಯಿ ಬಂದು ಆ ಪಾಯಿಂಟನ್ನು ಚೆಕ್ ಮಾಡ್ತಾ ಇದ್ದಾರೆ. ಅಮ್ಮವರು ಪಾಯಿಂಟನ್ನು ಚೆಕ್ ಮಾಡಿದ ಬಳಿಕ ನೋಡಿ ಅಲ್ಲಿ ಅದು ಬೋರ್ವೆಲ್ಗಳು ಹಾಕಿ ಹಾಕಿ ಸಾಕಾಗಿ ಮತ್ತೆ ಜಮೀನು ಕೂಡ ತಗೊಂಡಿದ್ದಾರೆ. ಏನಕ್ಕಂದರೆ ಅದರಲ್ಲನ ನೀರು ಬರುತ್ತೇನೋ ಅಂತ ಒಂದು ಉದ್ದೇಶಕ್ಕಾಗಿ ಜಮೀನು, ಬೇರೆ ಜಮೀನು ಕೂಡ, ಹೊಸ ಜಮೀನು ಕೂಡ ತಗೊಂಡಿದ್ದಾರೆ. ನೋಡೋಣ, ಆ ತಾಯಿ ಪಾಯಿಂಟ್ ಕೊಡ್ತಾ ಇದೆ, ಪಾಯಿಂಟ್ ಕೊಟ್ಟು ಏನು ಆಜ್ಞೆ ಕೊಡ್ತಾಳೆ ಅಂತ ಕಾಯ್ತಾ ಇದ್ದು. ಹಾಗಾಗಿ ನೋಡಿ ಆ ತಾಯಿ ಪಾಯಿಂಟನ್ನು ಚೆಕ್ ಮಾಡ್ತಾ ಇದ್ದಾರೆ. ಸುತ್ತಲೂ ಹರಿಗಳನ್ನು ಚೆಕ್ ಮಾಡಿದ ನಂತರ ನೋಡಿ ಅಲ್ಲಿ ಆ ತಾಯಿ ಅವ್ರಿಗೆ ಯಾಕೋ ಡೌಟು, ಅಂದರೆ ಇಲ್ಲಿ ನೀರಾಗೋ ಚಾನ್ಸಸ್ ಇಲ್ಲ ಅಂತ ಒಂದು, ಅವರು ಆ ಭೂಮಿಯಲ್ಲಿ ನೀರಾಗೋ ಚಾನ್ಸಸ್ ಇಲ್ಲ ಅಂದ್ಬಿಟ್ಟು ತಿರ್ಗಾ ಅಲ್ಲಿ ಅದನ್ನ ಬಿಟ್ಟು ಪಕ್ಕ ಜಮೀನಿಗೂ ಕೂಡ ಬಂದರು. ಕೂಡ ಅಲ್ಲಿ ಚೆಕ್ ಮಾಡಿದ್ರು ಕೂಡ ತಾಯಿ ದಾರಿಯನ್ನು ಏನು ಆಜ್ಞೆ ಏನು ಕೊಟ್ರಂದರೆ, ಈ ದೇವ್ರ ದೋಷ ಇದೆ ಅಪ್ಪ, ಇದಕ್ಕೆ ನೀರು ದಾರಿ ಕೊಡ್ತಾ ಇಲ್ಲ, ನೀರು ಸರಿಯಾಗಿ ಇದಾಗಲ್ಲ, ಬಂದರೂ ಕೂಡ ಉಳಿಯೋದು ಕಷ್ಟ. ಆ ದೇವ್ರದೇ ಶಾಂತಿಯನ್ನು ಮಾಡುವಂಥ ಒಂದು ದೇವರು, ಆ ದೇವರ ಹೆಸರನ್ನು ಹೇಳಿ ಅವರಿಗೆ ಆ ಶಾಂತಿಯನ್ನು ಮಾಡೋ ಬಳಿಕ ನಾನು ತಿರ್ಗಾ ಬಂದು ಮಾಡಿಕೊಡ್ತೀನಿ ನಿಮಗೆ ಅಂತ ಒಂದು ಆಜ್ಞೆಯನ್ನು ಕೊಡ್ತಾ ಇದ್ದಾರೆ. ಬಳಿಕ ಕೊಟ್ಟರು, ಕೊಟ್ಟೋಗಿ ಮತ್ತೊಂದು ಸಾರಿ ಏನೋ ಆ ದೇವ್ರ ದಯೆಯಿಂದ ಇನ್ನೊಂದು ಸಾರಿ ಅವ್ರಿಗೆ ಒಂದು ಕರುಣೆಯನ್ನು ತೋರ್ತೇನೋ ಅಂತ ಇನ್ನೂ ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಚೆಕ್ ಮಾಡಿದ್ರು ಕೂಡ ನೋಡುವ ಏನಂತಾರೆ ಅಂತ ನಾವು ಕಾಯ್ತಾ ಇದ್ವು. ಆ ದೇವ್ರು ಬೇಗ ಕರುಣೆ ತೋರಲಿ, ಯಾಕಂದರೆ ಪದೇ ಪದೇ ಏನು ಬರೋದು ನೋಡುವ, ಅವ್ರಿಗೂ ಒಂದು ಆದಷ್ಟು ಬೇಗ ಗಂಗಾಮಾತೆ ಹೊಲಿಸ್ಕೊಡುವ ಅಂತ ಒಂದು ಪ್ರಯತ್ನದಾಗಿ ನಾವು ಮಾಡ್ತಾಯಿದ್ವು. ಬಳಿಕ ತಾಯಿಯವರು ಆಜ್ಞೆಯನ್ನು ಏನು ಕೊಟ್ಟರು ಅಂದರೆ ಚೆಕ್ ಮಾಡ್ತಾ ಇದ್ದಾರೆ. ತಿರ್ಗಾ ಮತ್ತೇನು ಚೆಕ್ ಮಾಡಿ ಚೆಕ್ ಮಾಡಿದ ಬಳಿಕ ಆ ತಾಯಿ ಪಾಯಿಂಟ್ಗೆ ಒಂದು ಆ ಗಂಗಾ ಮಾತೆ ಆ ರೈತರಿಗೆ ಒಲ್ಲಿ ಅಂತ ತುಂಬ ಒಂದು ಹರಸಿ ಆಶೀರ್ವಾದ ಕೂಡ ಮಾಡ್ತಾಯಿದ್ದಾರೆ. ಮಾಡಿದ ಬಳಿಕ ತಾಯಿ ಆಜ್ಞೆಯನ್ನು ಕೊಟ್ಟರು, ನೋಡಪ್ಪ ಇದು ನೀರಾಗೋದು ಕಡಿಮೆ ಚಾನ್ಸಸ್ ಐತೆ, ಬಟ್ ಆದರೆ ನೀನು ಆ ದೇವ್ರಿಗೆ ಶಾಂತಿನೇ ಮಾಡಿ ನನಗೆ ಫೋಟೋವನ್ನು ಹಾಕು, ಇಲ್ಲಾಂದರೆ ನಾನಾನ ಬರ್ತೀನಿ, ಇಲ್ಲ ಹಾಕೋಕನ ಹೇಳ್ತೀನಿ ಅಂತ ಒಂದು ಆಜ್ಞೆಯನ್ನು ವಾಗ್ದಾನವನ್ನು ಕೊಟ್ಟರು. ಕೊಟ್ಟ ಬಳಿಕ ತಿರ್ಗಾ ಅಲ್ಲಿಂದ ಪೂಜೆಯನ್ನು ತಕ್ಕೊಂಡು ಆ ತಾಯಿಯನ್ನು ಅವರು ಮತ್ತೆ ಕಳಿಸ್ಕೊಟ್ರು ಆ ತಾಯಿಗೆ. ಮತ್ತು ಆ ತಾಯಿಯನ್ನು ಅಲ್ಲಿಂದ ಕಳಿಸ್ಕೊಟ್ರು. ಎಲ್ರಿಗೂ ನಮಸ್ಕಾರ, ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.